ನಲ್ಲೇ ಮನಸ್ಸಿನಲ್ಲೇ ನನ್ ಮನಸ್ಸಿನಲ್ಲೇ ಬರ್ತಾ ಇತ್ತು. ಆವಾಗ ನಾನು ಸರ್ ಹತ್ರ ಕೇಳಿದೆ, ನಮ್ ಚಂದ್ರಶೇಖರ್ ಸರ್ ಹತ್ರ, ಈ ತರ ನನ್ಗೆ ಮೆಸೇಜ್ ಬರ್ತಿದೆ ಸರ್, ನಾನು ಇಪ್ಪತ್ತೊಂದ್ ದಿನ ಧ್ಯಾನ ಮೌನ ಧ್ಯಾನ ಮಾಡ್ಬೇಕು ಅಂತೇಳಿ ಅನಿಸ್ತಿದೆ ಸರ್ ಅಂತಂದಾಗ, ಮಾ ನಿನ್ಗ ಬೆಳಗ್ಗೆ ಸಾಯ ಎರಡ್ ಟೈಮ್ ಇಪ್ಪತ್ನಾಲ್ಕು ಗಂಟೆ ಮಾಡಕ್ ಆಗಲ್ಲಮ್ಮ, ಇಪ್ಪತ್ತು ಅದ್ರಲ್ಲಿ ಸ್ವಲ್ಪ ಡೇ ಟೈಮ್ ಮಾಡಿ ಇದ್ ಮಾಡ್ರಿ ಅಂತ ಹೇಳಿದ್ರು. ಅದು ಹಂಗ್ ಮಾಡಕ್ ಶುರು ಮಾಡಿದ್ವಿ ಸರ್. ಆಮೇಲೆ ಮಾಡ್ತಾ ಮಾಡ್ತಾ ಫಸ್ಟ್ನೇ ದಿನಕ್ಕ ಚೆನ್ನಾಗಿತ್ತು ಸರ್ ಅನುಭವ ಎಲ್ಲಾ. ನನ್ ನನ್ನಲ್ಲಿ ಏನೋ ಒಂಥರ ಖುಷಿ ಭಾವನೆ, ಏನ್ ನನ್ಗೆ ಕಷ್ಟ ಅಂತ ಅನ್ಸ್ಲೇ ಇಲ್ಲ, ದ್ಯಾ ಮೌನವಾಗಿ ಇದ್ದೀನಿ ಅಂತ ಕೂಡ ಅನ್ಸ್ಲಿಲ್ಲ. ಹ್ಮ್ ಬೇರೆ ನಮ್ ಮನೆ ಹತ್ರ ಒಬ್ರು ಬಂದಿದ್ರು ಫಸ್ಟ್ನೇ ದಿನಾನೇ, ಅವ್ರು ಜೋರ್ ಜೋರಾಗಿ ಮಾತಾಡ್ತಿದ್ರು. ನಾನ್ ಮನಸ್ಸಿನಲ್ಲಿ ಅನ್ಕೊಂಡೆ, ಇವ್ರು ಹೋಗ್ಲಿ, ಇವ್ರ ಏನ್ ಎದುರು ಉತ್ತರ ಮಾತಾಡ್ಲಾರ್ದ ಹೋಗ್ಲಿ ಅಂದ ತಕ್ಷಣ ಅವರೇ ಹೋಗ್ಬಿಟ್ರು ಮತ್ತೆ ಮಾತಾಡ್ಸಿ. ಆ ತರ ಒಂದ್ ಅನುಭವ ಆಯ್ತು. ಮತ್ತೆ ಎಷ್ಟು ಧ್ಯಾನದಲ್ಲಿ ಕೆಲವೊಂದ್ಸಲ ಕುಳಿತಾಗ ಏನ್ ಅನುಭವ ಆಗಂಗಿಲ್ಲ, ಆದ್ರೆ ಇದು ಇಪ್ಪತ್ತೊಂದ್ ದಿನ ಧ್ಯಾನದಲ್ಲಿ ಜಾಸ್ತಿ ಅನುಭವಗಳಾಗಕ್ ಶುರು ಆಯ್ತು. ಆ ಏನ್ ಸರ್?
ಇಲ್ಲಮ್ಮ, ಈ ಕಡೆ ಗಿರಾಕಿ.
ಹಾ ಸರ್. ಆ ಧ್ಯಾನ ಕೂತಾಗ ಸರ್ ನನ್ನ ನನ್ನ ಅನುಭವಕ್ಕ ಒಂದ್ಸಲ ಒಂದು ವಜ್ರದ ಹರಳು ಕಾಣಿಸ್ತಿತ್ತು ಸರ್ ಅಲ್ಲಿ. ಏನಿರ್ಬೋದು ಏನಿರ್ಬೋದು ಅಂತಂದಾಗ ಅದು ನನ್ನ ಹತ್ರಕ್ ಬಂದು ಒಂದು ಆ ನನ್ನಲ್ಲೇ ಒಂದು ಒಳಗೆ ಇದಾಗ್ಬಿಡ್ತು ಸರ್ ಅದು. ಆಮೇಲೆ ಮತ್ತೆ ಹಂಗೆ ಕಂಟಿನ್ಯೂ ಮಾಡಿದ್ವಿ ಸರ್ ಧ್ಯಾನ, ಒಂದ್ ಹತ್ತು ದಿನ ಕಂಟಿನ್ಯೂ ಆಯ್ತು. ಆವಾಗ ಯಾರೋ ಒಬ್ರು ಬಂದು ಪಾಯಸ ಕೊಟ್ಟಂಗ ಅನುಭವ, ಮತ್ತೆ ಗುರುಗಳು ಕಾಣಿಸಿದ್ದು, ಪತ್ರೀಜಿ ಗುರುಗಳನ್ನ ನಾನು ಫಸ್ಟ್ ಟೈಮ್ ಧ್ಯಾನಕ್ಕೆ ಬಂದಾಗ ನೋಡಿದ್ದು, ಆಮೇಲೆ ಇಪ್ಪತ್ತೊಂದ್ ದಿನ ಧ್ಯಾನದಲ್ಲಿ ನೋಡಿದ್ದು, ಈ ತರ ಆಯ್ತು. ಮತ್ತೆ ಒಂದೆರಡು ಆತ್ಮಗಳು ಕೂಡ ನಾನ್ ನೋಡಿದೆ, ಹಿಂಗ ಬಂದು ನನ್ನ ನಮ್ಮ ಮನೇಲೆ ಧ್ಯಾನ ಮಾಡಿದ್ದು, ಆ ತರ ಎಲ್ಲ. ಹ್ಮ್ ಇಪ್ಪತ್ತೊಂದಿನ ಮೌನ ಧ್ಯಾನ ನಾನ್ ಮೌನವಾಗಿದ್ದೀನಿ ಅಂತಾನೆ ಅನಿಸ್ಲಿಲ್ಲ, ಆದ್ರ ಅದ್ರಲ್ಲಿ ಇರ್ತಕ್ಕಂಥ ಎನರ್ಜಿ ಎಷ್ಟಿತ್ತಂದ್ರೆ ನನ್ಗ ಆ ಟೈಮ್ನಲ್ಲಿ ಆರಾಮಿರ್ಲಿಲ್ಲ. ಆ ಇಪ್ಪತ್ತೊಂದ್ ದಿನ ಮಾಡಿ ಕಂಪ್ಲೀಟ್ ಮಾಡೋಷ್ಟಿಗೆ ನಾನು ಆರಾಮಾಗಿ ಚೆನ್ನಾಗಿ ಆದೆ ಸರ್. ನಾನು ಯಾವ ಹಾಸ್ಪಿಟ್ಲ್ಗೂ ಹೋಗ್ಲಿಲ್ಲ ಆ ಟೈಮಲ್ಲಿ. ಈ ತರ ಅನುಭವಗಳಾದವು ಸರ್.
ಸರ್ ಮತ್ತೆ ಬೇರೆ ಯಾರನ್ನ ಹಂಚ್ಕೊಂತೀರಾ?
ಅಮ್ಮ ಎಲ್ಲಮ್ಮ ಅಮ್ಮ?
ಅಮ್ಮ ಎಲ್ಲ ಕಡೆಗೆ.
ಹ್ಮ್.
ಆಮೇಲೆ ಹ್ಮ್ ತಿರುಪತಿ.
ಫಸ್ಟ್ ಇಂದ ಹೇಳಮ್ಮ, ಫಸ್ಟ್ ಇಂದ ಹೇಳು.
ಏನ್ ಸರ್?
ಇವಾಗ ಹೇಳಿದ್ದೆ ಫಸ್ಟ್ ಇಂದ ಹೇಳಮ್ಮ, ರೆಕಾರ್ಡಿಂಗ್ ಮಾಡಕತ್ತಾರ ಸರ್.
ಹಾ ಸರ್. ಅಮ್ಮನ ಅನುಭವ ಅಂದ್ರೆ ವ- ಪತ್ರೀಜಿ ಸರ್ ಜೊತೆಗೆ, ಆಮೇಲೆ ಶ್ರೀಕೃಷ್ಣ ಜೊತೆಗೆ, ಇಬ್ರು ಜೊತೆಗೆ ಆ ಇದು ತಿರುಪತಿ ಬೆಟ್ಟ ಹತ್ತಿದ್ರು ಸರ್ ಅವ್ರು. ಹತ್ತಿ ಅಲ್ಲಿ ಧ್ಯಾನ ಮಾಡಿ ಗೆಸಿ ಬಂದಾಳಂತ್ರಿ.
ಹ್ಮ್.
ಮತ್ತೆ ಸಮುದ್ರದಾಗ ಪತ್ರೀಜಿ ಸರ್ ಜೊತೆನೆ ಹ್ಮ್ ಧ್ಯಾನಕ್ ಕುಂತಿದ್ದು. ಆ ಮತ್ತೆ ಅಮ್ಮ ಮೂರ್ ದಿನ ಧ್ಯಾನ ಮಾ ಬೆಳತನ ಮೂರ್ ದಿನ ಧ್ಯಾನ ಮಾಡಿದಾಗ ಅಗ್ನಿ ಆಮೇಲೆ ವಾಯುದಾಗ ಎಲ್ಲಾ ಇದ್ರಾಗ ಆ ಮ- ಅಗ್ನಿದಾಗ ಸ ತನ್ನನ್ ತಾನೇ ಅದ್ ಮುಳುಗ್ಸಿ ಎದ್ದು ಕೂಡಿಸ್ದಂಗ ಆಯ್ತಂತ ಸರ್ ಒಂದ್ಸಲ. ಮತ್ತೆ ತಮ್ಮೆಲ್ಲಾ ದೇವ್ರುಗಳು ತಮ್ಮ ಮನೆ ದೇವ್ರುಗಳನ್ನೆಲ್ಲಾ ನೋಡಿ ಬಂದಾಳಂತ್ರಿ. ಈ ತರ ಆಯ್ತು ಸರ್, ಆಗ್ತದ ಅಂತ ಹೇಳ್ತಾಳ್ರಿ. ದಿನಾ ಅನುಭವ ಆಗ್ತಾವ್ರಿ ಆಕಿಗೆ.
ಒಂದ್ ಒಂದ್ಸಲ ಹೇಳ್ಸಮ್ಮ, ನಾಳೆ ಹೇಳ್ಸ ಅವ್ರ ಕೈಲಿ.
ಆಯ್ತ್ ಸರ್.
ಅವ್ರ ಅವ್ರ ಜೊತೆಲ್ಲೇ ಹೇಳ್ಸ್ರಿ ಅನುಭವ.
ಹಾ ಸರ್, ನಾಳೆಗೆ ಅಂತೀನಿ ಸರ್.
ಅವ್ರ ಹ್ಮ್.
ಹ್ಮ್.
ಮುಗಿಸ್ಬಿಟ್ರ.
ಹದಿನೈದು ನಿಮಿಷ ಆತ್ ಸರ್, ಧ್ಯಾನ ಮಾಡಮ್ಮ.
ಹಾ ರೀ.
ಸರ್ಗೆ ಹೇಳ್ರಿ ಸರ್, ಮ್ಯೂಸಿಕ್ ಹಾಕ್ರಿ, ಇನ್ನ ಹದಿನೈದು ನಿಮಿಷ ಧ್ಯಾನ ಮಾಡಿದ್ರ ಆಯ್ತು.